ಎದೆಯಲ್ಲಿ ಕಟ್ಟತಕ್ಕಂಥ ಕಫವನ್ನು ಕರಗಿಸ್ತಕ್ಕಂಥ ಮನೆಮದ್ದನ್ನು ನೋಡೋಣ. ಕಾಲವಿರುದ್ಧ ಆಹಾರಗಳನ್ನು ತಿನ್ನೋದ್ರಿಂದ ಮಳೆಗಾಲದಲ್ಲಿ ತಂಪು ಪದಾರ್ಥಗಳನ್ನು ತಿನ್ನಬಾರದು. ಮಕ್ಕಳಲ್ಲಿ ಹೆಚ್ಚಾಗಿ ಈ ಸಮಸ್ಯೆ ಬರ್ತದೆ. ಯಾಕಂದ್ರೆ ಬಾಲ್ಯಾವಸ್ಥೆಯಲ್ಲಿ ಮಕ್ಕಳಲ್ಲಿ ಕಫ ಪ್ರಧಾನವಾಗಿರ್ತದೆ. ಈ ಪ್ರಾರಂಭಿಕ ಹಂತದಲ್ಲಿ ದೊಡ್ಡವರಿಗಾಗ್ಲಿ ಮಕ್ಕಳಿಗಾಗ್ಲಿ ಕಫ ಎದೆಯಲ್ಲಿ ಕಟ್ಟಿದ್ರಿಂದ ಕರಗಿಸೋ ಮನೆ ಮದ್ದನ್ನು ನೋಡೋಣ. ಏನೋ ಹೆವಿ ವೈರಸ್ಸಿನ ತೊಂದರೆ ಇಲ್ಲ ಅಂದ್ರೆ ಇದರಲ್ಲೇ ಹೋಗ್ಬಿಡ್ತದೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಎದೆಯಲ್ಲಿ ಕಟ್ಟತಕ್ಕಂಥ ಕಫವನ್ನು ಕರಗಿಸ್ತಕ್ಕಂಥ ಮನೆಮದ್ದನ್ನು ನೋಡೋಣ. ಎದೆಯಲ್ಲಿ ಕಫ ಯಾಕೆ ಕಟ್ಟುತ್ತೆ? ವಾತಾವರಣದ ಪ್ರದೂಷಣೆಯಿಂದ ಹಾಗೂ ರೋಗ ಪ್ರತಿರೋಧಕ ಶಕ್ತಿಯ ಕೊರತೆಯಿಂದ, ಕಾಲವಿರುದ್ಧ ಆಹಾರಗಳನ್ನು ಸೇವನೆ ಮಾಡೋದ್ರಿಂದ. ಅಂದರೆ ಹೆಚ್ಚಾಗಿ ನಾವೇನಂತ ಹೇಳಿದ್ರೆ ಈ ರಾತ್ರಿ ತಂಪು ಶೀತವೀರ್ಯ ಪದಾರ್ಥಗಳನ್ನು ತಿಂತಾ ಇರ್ತೇವೆ. ರಾತ್ರಿ ಹಣ್ಣು ತಿನ್ನೋದು, ರಾತ್ರಿ ಮೊಸರು ತಿನ್ನೋದು, ರಾತ್ರಿ ತಂಪು ಪದಾರ್ಥಗಳನ್ನು ತಿನ್ನೋದು, ಅದು ಕಾಲವಿರುದ್ಧ ಆಗ್ತದೆ. ಮಧ್ಯಾಹ್ನ ತಿನ್ಬೋದು. ಇಂಥ ತಪ್ಪುಗಳಿಂದ ಕಾಲವಿರುದ್ಧ ಆಹಾರಗಳನ್ನು ತಿನ್ನೋದ್ರಿಂದ ಮಳೆಗಾಲದಲ್ಲಿ ತಂಪು ಪದಾರ್ಥಗಳನ್ನು ತಿನ್ನಬಾರದು. ನಾವು ಮಳೆಗಾಲದಲ್ಲಿ ತಂಪು ತಿನ್ನೋದು, ಬೇಸಿಗೆಯಲ್ಲಿ ಉಷ್ಣ ತಿನ್ನೋದು, ಚಳಿಗಾಲದಲ್ಲಿ ಒಣ ತಿನ್ನೋದು. ಚಳಿಗಾಲ ಮೊದಲೇ ಡ್ರೈ ಇರ್ತದೆ, ಅದಕ್ಕೆ ಇನ್ನಷ್ಟು ಡ್ರೈ ಆಹಾರ ತಿಂದರೆ ಇನ್ನೂ ಸ್ವಲ್ಪ ತೊಂದರೆ ಆಗುತ್ತೆ. ಮಳೆಗಾಲ ಕಫ ಪ್ರಕೃತಿ ಇರ್ತದೆ, ಅದು ಕಫ ಪ್ರಕೃತಿಯಲ್ಲಿ ಕಫ ತಂಪು ಹೆಚ್ಚು ಮಾಡುವ ಆಹಾರ ತಿಂದರೆ ಕಫ ರೋಗಗಳು ಬರ್ತವೆ. ಬೇಸಿಗೆ ಪಿತ್ತ ಪ್ರಧಾನವಾಗಿರ್ತದೆ, ಆವಾಗ ಹೆಚ್ಚು ಉಷ್ಣ ಆಹಾರ ತಿಂದರೆ ಇನ್ನೂ ಪಿತ್ತ ರೋಗಗಳು ಬರ್ತವೆ. ಅದಕ್ಕೆ ಋತುವಿಗೆ ಅನುಗುಣವಾಗಿ ಆಹಾರವನ್ನು ಸೇವನೆ ಮಾಡದೇ ಇರೋದು, ಸಮಯಕ್ಕೆ ಅನುಗುಣವಾಗಿ ಆಹಾರವನ್ನು ಸೇವನೆ ಮಾಡದೇ ಇರೋದು, ಇದು ವಿರುದ್ಧ ಆಹಾರ ಆಗ್ತದೆ. ಇದರಿಂದಾಗಿನೂ ಕೂಡ ಇಂತಹ ಸಮಸ್ಯೆಗಳು ಬರ್ತವೆ. ಆಮೇಲೆ ಹೆಚ್ಚು ರಾಸಾಯನಿಕ ಔಷಧಿಗಳನ್ನ ಸೇವನೆ ಮಾಡೋದ್ರಿಂದ ಇಮ್ಯುನಿಟಿ ತುಂಬಾ ವೀಕ್ ಆಗಿ ಅದರಿಂದನೂ ಕೂಡ ಈ ಸಮಸ್ಯೆ ಬರ್ತದೆ. ಇನ್ನ ಐದನೇ ಕಾರಣ ಏನು ಅಂತ ಹೇಳಿದ್ರೆ ವ್ಯಾಯಾಮ ರಹಿತವಾಗಿರ್ತಕ್ಕಂಥ ಜೀವನ, ಹೆಚ್ಚು ಒಬೆಸಿಟಿ, ಒಬೆಸಿಟಿಯಿಂದ ಕಫವೃದ್ಧಿಯಾಗಿ ಕಫದೋಷ ವಿಕಾರ ಆಗಿ ಇಂತಹ ಸಮಸ್ಯೆ ಬರಬಹುದು. ಮಕ್ಕಳಲ್ಲಿ ಹೆಚ್ಚಾಗಿ ಈ ಸಮಸ್ಯೆ ಬರ್ತದೆ. ಯಾಕಂದ್ರೆ ಬಾಲ್ಯಾವಸ್ಥೆಯಲ್ಲಿ ಮಕ್ಕಳಲ್ಲಿ ಕಫ ಪ್ರಧಾನವಾಗಿರ್ತದೆ, ಅದಕ್ಕಾಗಿ ಮಕ್ಕಳಿಗೆ ಇಂತಹ ಸಮಸ್ಯೆಗಳು ತುಂಬಾ ಬರ್ತವೆ. ಇದನ್ನು ಪ್ರಾಕ್ಟಿಕಲ್ ಆಗಿ ನಾವು ಅನುಭವಿಸಿದ್ವಿ. ನಮ್ಮ ಮಗಳಿಗೆ ಸುಮಾರು ಐದು ವರ್ಷಗಳವರೆಗೂ ಆ ಕಫದ ಸಮಸ್ಯೆ ಕಾಡುತ್ತೆ. ಕೊನೆಗೆ ಅದಕ್ಕೊಂದು ಔಷಧಿಯನ್ನು ಕಂಡುಹಿಡಿಬೇಕಾಯ್ತು. ಐದು ವರ್ಷ ಸತತ ಪ್ರಯತ್ನ ಮಾಡಿ ಆ ಔಷಧಿನ ಕೊಟ್ಟಾಗ ಭಾಳ ಒಂದು ಒಂದೂವರೆ ತಿಂಗಳಲ್ಲೇ ಸಂಪೂರ್ಣವಾಗಿ ಅದು ಹೋಯ್ತು. ಹಲವಾರು ಔಷಧಿಗಳನ್ನ ಪ್ರಯೋಗ ಮಾಡಿ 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 ಕೊನೆಗೆ ಅವೆಲ್ಲದರಲ್ಲೂ ಕೂಡ ಅರ್ಧಂಬರ್ಧ ಸಕ್ಸಸ್ ಆಗ್ತಿತ್ತು. ಮತ್ತೆ ಪದೇ ಪದೇ ಮೂರು ತಿಂಗಳಿಗೆ ಎರಡು ತಿಂಗಳಿಗೆ ಹಿಂಗೆ ಬರ್ತಾ ಇತ್ತು. ಈ ಕೊನೆಗೆ ಇದೊಂದು ಔಷಧಿ ತಯಾರು ಮಾಡಿದ್ವಿ, ಶ್ವಾಸ ಶುದ್ಧಿ ರಸಾಯನ ಶ್ವಾಸಾಮೃತ ಚೂರ್ಣ ಹಿಂಗಿದೆ. ಅದರಿಂದ ಬಹಳ ಚೆನ್ನಾಗಿ ಒಂದು ಎರಡು ತಿಂಗಳಲ್ಲೇ ಕಂಪ್ಲೀಟ್ ಆಗಿ ಅವೆಲ್ಲ ಕಫದೋಷ ಹೋಗಿ ಇವಾಗ ಚೆನ್ನಾಗಿದ್ದಾವೆ. ಅದನ್ನ ಎಲ್ಲ ಮಕ್ಕಳಿಗೂ ಕೂಡ ಒದಗಿಸುವ ಬಯಕೆ ನಮ್ದು. ಪ್ರಾರಂಭಿಕ ಹಂತದಲ್ಲಿ ಮಕ್ಕಳಿಗೆ ಸಮಸ್ಯೆ ಇದ್ರೆ ಜಾಸ್ತಿ ಆದಾಗ ದಯವಿಟ್ಟು ಚಾನ್ಸ್ ತಗೊಳಕ್ ಹೋಗ್ಬಿಡಿ. ಈ ಆ್ಯಂಟಿಬಯೋಟಿಕ್ಕು, ನೆಬುಲೈಸೇಷನು ಇವೆಲ್ಲವೂ ಕೂಡ ಮಕ್ಕಳ ಇಮ್ಯುನಿಟಿಯನ್ನು ಇನ್ನೂ ಹಾಳು ಮಾಡ್ತವೆ. ಅನಿವಾರ್ಯ ಇದ್ದಾಗ ಅದನ್ನು ಪ್ರಯೋಗ ಮಾಡಲೇಬೇಕಾಗ್ತದೆ. ಆದರೆ ಅದಕ್ಕೆ ಸಬ್ಸ್ಟೆನ್ಸ್ ಆಗಿ ನಾವು ಅದಕ್ಕೆ ಬಾ ಒಂದು ಏನಂತ ಹೇಳಿದ್ರೆ ಅದಕ್ಕೆ ಇನ್ನೊಂದು ಸ್ವಲ್ಪ ಆಪ್ಷನ್ ಆಗಿ ಏನಂತ ಹೇಳಿದ್ರೆ ಇದನ್ನು ಕೂಡ ಪ್ರಯೋಗ ಮಾಡ್ತಾ ಮಾಡ್ತಾ ಇದ್ರಲ್ಲಿ ಸರಿ ಆಗ್ತಾ ಇದ್ದಂಗೆ ಅದು ಕ್ರಾನಿಕ್ ಅಕ್ಯೂಟ್ ಇದ್ದಾಗ ಅದನ್ನ ಸರಿ ಆಗ್ತಾ ಹೋದಂಗೆ ಅದನ್ನು ಕಮ್ಮಿ ಮಾಡ್ಬೋದು ನಿಧಾನವಾಗಿ. ಈ ಪ್ರಾರಂಭಿಕ ಹಂತದಲ್ಲಿ ದೊಡ್ಡವ್ರಿಗಾಗ್ಲಿ ಮಕ್ಕಳಿಗಾಗ್ಲಿ ಕಫ ಎದೆಯಲ್ಲಿ ಕಟ್ಟಿದ್ರಿಂದ ಕರಗಿಸೋ ಮನೆ ಮದ್ದನ್ನ ನೋಡೋಣ. ಕರಗಿಸ್ಲಿಕ್ಕೆ ಯಾವ ಮನೆ ಮದ್ದಂದ್ರೆ ಈ ಏನ್ ಹೇಳ್ತಾರೆ ಅಂದ್ರೆ ವಾಸ ಅಂತ ಕರೀತಾರೆ, ವಾಸಕ. ಅದನ್ನ ಕೆಲವರು ಆಡುಮುಟ್ಟ ಸೊಪ್ಪು ಅಂತಾನೂ ಕೂಡ ಕರೀತಾರೆ. ಅದ್ರ ಎಲೆಗಳು ಒಂದು ಎರಡು ಎಲೆಗಳನ್ನ, ದೊಡ್ಡವರಾದ್ರೆ ಎರಡು ಎಲೆಗಳು, ಸಣ್ಣ ಮಕ್ಕಳಾದ್ರೆ ಒಂದ್ ಎಲೆ, ದೊಡ್ಡವರು ಕೆಲವು ಸಂದರ್ಭದಲ್ಲಿ ಎರಡರಿಂದ ಮೂರು ಎಲೆಯನ್ನು ತಿನ್ಬೋದು. ಅದನ್ನ ಒಂದು ಅರ್ಧ ಚಮಚ ಜೇನುತುಪ್ಪದೊಂದಿಗೆ ಬೆರೆಸಿ ಚೆನ್ನಾಗಿ ಅಗದು ಅಗದು ತಿನ್ಬೇಕು. ತಿಂದು ಒಂದು ಅರ್ಧ ಗಂಟೆ ಏನು ಕುಡಿಬಾರ್ದು, ತಿನ್ನಬಾರ್ದು. ಆಮೇಲೆ ಒಂದು ಅರ್ಧ ಗಂಟೆ ಆದ್ಮೇಲೆ ಉಗುರು ಬೆಚ್ಚನೆ ನೀರು ಕುಡಿಬೇಕು, ಒಂದು ಅರ್ಧ ಗ್ಲಾಸ್. ಹೀಗೆ ಮಾಡ್ತಾ ಬನ್ನಿ, ಎದೆಲಿ ಕಟ್ಟಿರೋ ಕಫ ಬಹಳ ಬೇಗ ಕರಗುತ್ತೆ. ಇದು ಒಂದನೇದಾಯ್ತು. ಇನ್ನು ಎರಡನೇ ಮನೆ ಮದ್ದು ಏನಂತ ಹೇಳಿದ್ರೆ, ಮುಖ್ಯವಾಗಿ ಇಲ್ಲಿ ಅನುಲೋಮನವಾಗಿಯೂ ಕೆಲಸ ಮಾಡ್ಬೇಕಾಗುತ್ತೆ. ಯಾಕಂದ್ರೆ ಎದೆಯಲ್ಲಿ ಕಟ್ಟತಕ್ಕಂಥ ಕಫಕ್ಕೆ ಒಂದು ಕಾರಣ ಮತ್ತೆ ಮರ್ತಿದ್ದೆ ನಾನು, ಮಲಬದ್ಧತೆಯೂ ಕೂಡ ಮೂಲ ಕಾರಣ. ಯಾಕಂದ್ರೆ ಯಾವಾಗ ಅಪಾನವಾಯು ಸರಿಯಾಗಿ ಕ್ರಿಯಾಶೀಲವಾಗಿ ಹೊರಗಡೆ ಹೋಗೋದಿಲ್ವೋ ಅದ್ ಮೇಲೆ ಒತ್ತಕ್ಕೆ ಶುರು ಆಗುತ್ತೆ. ಅವಾಗ ಆ ಒತ್ತಡದಿಂದ ಎದೆಯಲ್ಲಿ ಸೆಕ್ರೇಷನ್ ಆಗುತ್ತೆ. ಮಲಬದ್ಧತೆ ಮೂಲ ಕಾರಣ ಯಾವುದಕ್ಕೆ? ಎದೆಯಲ್ಲಿ ಕಟ್ಟೋ ಕಫಕ್ಕೆ. ಅದಕ್ಕೆ ವಾತಾನುಲೋಮಕವಾಗಿ ಕೆಲಸ ಮಾಡ್ತಕ್ಕಂಥ ದ್ರವ್ಯ ಗುಣಗಳನ್ನ ಹೊಂದಿರತಕ್ಕಂಥ ಪದಾರ್ಥಗಳನ್ನು ಕೂಡ ನಾವು ಜೊತೆ ಜೊತೆಗೆ ಸೇವನೆ ಮಾಡ್ಬೇಕು. ಅಂದ್ರೆ ಏನು, ಜೀರಿಗೆ ಕಷಾಯವನ್ನು ಕುಡಿಯೋದು, ಅದರಿಂದ ಮೋಷನ್ ಕ್ಲೀನ್ ಆಗುತ್ತೆ, ಹಾಗೆ ಮಾಡ್ಬೇಕು. ಇನ್ನು ಇದಾದ್ಮೇಲೆ ನೆಕ್ಸ್ಟ್ ಮನೆ ಮದ್ದು ಅಂತ ಹೇಳಿದ್ರೆ ಕಫ ಕರಗಿಸ್ಲಿಕ್ಕೆ ಈ ಅರ್ಧ ಚಮಚದಷ್ಟು ಅರಶಿನ ಮತ್ತು ಒಂದು ಚಮಚದಷ್ಟು ಜೇನು, ಅದರಲ್ಲಿ ಎರಡು ಚಿಟಿಕೆ ಕಾಳು ಮೆಣಸಿನ ಪುಡಿ, ಇಷ್ಟೆಲ್ಲ ಮಿಶ್ರಣ ಮಾಡಿ ಅದರಲ್ಲಿ ಒಂದು ಅರ್ಧ ಚಮಚದಷ್ಟು ತುಳಸಿ ರಸ, ತುಳಸಿ ಸೊಪ್ಪಿನ ರಸ ಇದನ್ನೆಲ್ಲ ಹಾಕಿ, ಬೇಕಿದ್ರೆ ಈ ಏನು ಹೇಳಿದ್ನಲ್ಲ ಇದು ಯಾವುದು ವಾಸಕ, ಇದನ್ನು ಒಂದು ಅಥವಾ ಎರಡು ಎಲೆ ಜಜ್ಜಿ ಅದರಲ್ಲಿ ಹಾಕಬೇಕು. ಇದು ತುಂಬ ಉಷ್ಣ ಆಗುತ್ತೆ. ಇದರ ಉಷ್ಣತೆ ಹೆಚ್ಚಾದಾಗ ನಾವು ಬಾರ್ಲಿ ಗಂಜಿ ಕುಡಿದು ದೇಹವನ್ನು ಬ್ಯಾಲೆನ್ಸ್ ಮಾಡ್ಕೋಬೇಕಾಗುತ್ತೆ. ಇದೆಲ್ಲವನ್ನು ಮಿಶ್ರಣ ಮಾಡಿ ಸೇವನೆ ಮಾಡಬೇಕು. ಇದು ದೊಡ್ಡವರಿಗೆ ಪ್ರಮಾಣ. ಸಣ್ಣ ಮಕ್ಕಳಿಗಾದ್ರೆ ಇದರ ಕಾಲು ಭಾಗ ಅಥವಾ ಅದಕ್ಕಿಂತ ಕಮ್ಮಿ ನಾವು ಕೊಡಬೇಕು. ಈಗೇನು ನಾ ಪ್ರಮಾಣ ಹೇಳಿದ್ನಲ್ಲ, ಇದರ ಕಾಲು ಭಾಗ ಕೊಡಬೇಕು. ಒಂದ್ ಚಮಚ ಹೇಳದಲ್ಲಿ ಜೇನನ್ನ ಕಾಲು ಚಮಚ ಕೊಡೋದು, ಅರ್ಧ ಚಮಚ ಅರಿಶಿನ ಹೇಳದಲ್ಲಿ ಅದನ್ನ ನಾಲ್ಕು ಭಾಗ ಮಾಡಿ ಅದ್ರ ಒಂದು ಭಾಗ ಕೊಡೋದು, ಹೀಗೆ ಇದ್ರ ಕಾಲು ಭಾಗ ಒಟ್ಟಿನಲ್ಲಿ ಈಗ ಮಕ್ಕಳಿಗೆ ಕೊಡೋದು. ತೀರಾ ಚಿಕ್ಕ ಮಕ್ಕಳಿದ್ರೆ ವೈದ್ಯರ ಸಲಹೆಗೆ ಅನುಗುಣವಾಗಿ ಇದನ್ನು ಕೊಡಬೇಕು. ಹೀಗೆ ಅದನ್ನು ಮಾಡ್ತಾ ಹೋದ್ರೆ ಎದೆಯಲ್ಲಿ ಕಟ್ಟಿರತಕ್ಕಂಥ ಕಫ ಬಹಳ ಬೇಗ ಕರಗುತ್ತೆ. ಇನ್ನು ಮೂರನೇ ಮನೆ ಮದ್ದಂದ್ರೆ ತುಳಸಿ ಬೀಜಗಳು, ಒಂದ್ ನಾಲ್ಕೈದು ತುಳಸಿ ಬೀಜ, ತುಳಸಿ ಬೀಜಗಳು ಸಿಗ್ತವೆ ಗಿಡದಲ್ಲಿ, ಬೀಜಗಳು ಸಣ್ಣ ಸಣ್ಣ ಬೀಜ ಇರ್ತವೆ, ಅದರ ಬೀಜ ಮತ್ತೆ ಒಂದು ವೀಳ್ಯದೆಲೆ, ಅರ್ಧ ಚಮಚ ಜೇನು, ಈ ಮೂರು ಮಿಶ್ರಣ ಮಾಡಿ ತಿಂದರೂ ಕೂಡ ಆ ಬೀಜಗಳೆಷ್ಟಂದ್ರೆ ಒಂದು ಐದಾರು ಬೀಜ, ಒಂದು ವೀಳ್ಯದೆಲೆ, ಕಪ್ಪು ವೀಳ್ಯದೆಲೆ ಇರಬೇಕು, ಒಂದು ಅರ್ಧ ಚಮಚ ಜೇನು, ಇದನ್ನು ಸೇವನೆ ಮಾಡೋದ್ರಿಂದ ಕೂಡ ಎದೆಯಲ್ಲಿ ಕಟ್ಟಿರ್ತಕ್ಕಂಥ ಕಫ ಬಹಳ ಬೇಗ ಕರಗುತ್ತೆ. ಇದು ದೊಡ್ಡವರಿಗೆ ಆಯಿತು. ಚಿಕ್ಕ ಮಕ್ಕಳಿಗೆ ಇದರ ಕಾಲು ಭಾಗದಷ್ಟು ಪ್ರಮಾಣ ಬಳಸೋದು ಬಹಳ ಸೂಕ್ತ. ಹೀಗೆ ಈ ಮನೆಮದ್ದುಗಳನ್ನು ಬಳಸಿ ಪ್ರಾರಂಭಿಕ ಹಂತದಲ್ಲಿ ಏನಾದರೂ ಕಾಯಿಲೆ ಇತ್ತು ಅಂದರೆ, ಏನೋ ಹೆವಿ ವೈರಸ್ಸಿನ ತೊಂದರೆ ಇಲ್ಲ ಅಂದರೆ ಇದರಲ್ಲೇ ಹೋಗ್ಬಿಡ್ತದೆ. ಆದರೆ ತುಂಬ ಜಾಸ್ತಿ ಸಮಸ್ಯೆ ಇತ್ತು ಅಂದರೆ ಮಕ್ಕಳಿಗೆ ದಯವಿಟ್ಟು ಅದನ್ನು ನೆಗ್ಲೆಕ್ಟ್ ಮಾಡಬೇಡಿ. ನಾನು ಹೇಳಿದ್ನಲ್ಲ, ನಮ್ಮಲ್ಲಿ ಅದಕ್ಕೆ ಒಳ್ಳೆಯ ಔಷಧಿ ಇದೆ. ಆ ಒಳ್ಳೆಯ ಔಷಧಿಯನ್ನು ತಾವು ತಮ್ಮ ಮಕ್ಕಳಿಗೆ ಪ್ರಯೋಗ ಮಾಡೋದ್ರ ಮೂಲಕ ಸಮಸ್ಯೆಯಿಂದ ಮಕ್ಕಳನ್ನು ಕಾಪಾಡ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಮಾಹಿತಿಯನ್ನು ಎಲ್ಲರಿಗೂ ಶೇರ್ ಮಾಡಿ. ಜೊತೆಗೆ ನಾವು ಔಷಧಿ ಇದಾವೆ ಅಂತ ಹೇಳೋದು ಬಹಳ ಅಪರೂಪ, ಹೇಳೋದಿಲ್ಲ. ಅನಿವಾರ್ಯ ಕಂಡೀಷನ್ ಮಾತ್ರ, ಮಕ್ಕಳಿಗೋಸ್ಕರ ಮಾತ್ರ ಹೇಳಿದ್ದೀನಿ, ಅದನ್ನು ಅನ್ಯಥಾ ಭಾವಿಸಬಾರ್ದು ಅಂತೇಳಿ ಮತ್ತೆ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ, ಯಾಕಂದ್ರೆ ನಾವು ಔಷಧಿ ಹೇಳಲಿಕ್ಕೆ ಬಂದಿಲ್ಲ ಇಲ್ಲಿ, ನಿಮ್ಮ ಆರೋಗ್ಯ ಜ್ಞಾನದಿಂದ ನಿಮ್ಮ ಮನೆಯಲ್ಲೇ ನಿಮ್ಮ ಆರೋಗ್ಯನ ಸುಧಾರಿಸ್ತಕ್ಕಂಥ ಪ್ರಯ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ನಮ್ಮ ಎಲ್ಲ ವಿಡಿಯೋ ನೋಡಿ ನೀವು ನಮ್ಮ ಹತ್ರ ಔಷಧಿ ಇದೆ ಬನ್ನಿ ಅಂತ ಯಾವತ್ತೂ ನಾವು ಕರೆಯೋದಿಲ್ಲ. ಯಾವಾಗಲೂ ಅನಿವಾರ್ಯ ಇದ್ದಾಗ ಮಾತ್ರ ಹೇಳುವ ಪ್ರಸಂಗ, ಅನಿವಾರ್ಯತೆ ಇದ್ದಾಗ ಮಾತ್ರ ಹೇಳ್ತೇವೆ. ಅದಕ್ಕಾಗಿ ಮತ್ತೆ ನಮ್ಮ ಆಶ್ರಮದಲ್ಲಿ ಐದು ದಿನದ ಆರೋಗ್ಯ ಶಿಬಿರ ಇದೆ. ಆಸಕ್ತಿ ಇರೋರು ಆ ಶಿಬಿರಕ್ಕೆ ಭಾಗವಹಿಸಿ. W W dot Ayurveda tips in Kannada ಅಂತೇಳಿ ವೆಬ್ಸೈಟ್ ಪೇಜ್ ಇದೆ. ಹೆಚ್ಚಿನ ಮಾಹಿತಿಗಾಗಿ ವೆಬ್ಸೈಟ್ ಪೇಜನ್ನು ನಾವು ತಾವು ವಿಸಿಟ್ ಮಾಡಿ, ವಿಡಿಯೋನ ಲೈಕ್ ಮಾಡೋದ್ರ ಮೂಲಕ ಬೆಂಬಲಿಸಿ. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.